ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Jyothi Chandrashekhar. ನನ್ನ ಚಾನಲ್ಗೆ ನೀವೆಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇವತ್ತು ನಾನು ನಿಮಗೆ ತಿಳಿಸ್ತಾ ಇರೋ ವಿಷಯ ಏನಂದರೆ, ಅರಿಶಿನ ಪುಡಿನ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಹೇಳಿ. ಅಂದರೆ ನಾವು ಮನೆಯಲ್ಲೇ ಬೆಳಿಬೇಕು ಅರಿಶಿಣನ, ಇಲ್ಲ ಅಂದರೆ ದುಡ್ಡು ಕೊಟ್ಟು ತಂದ್ರೂ ಆಗುತ್ತೆ. ಈಗ ಹಳ್ಳೀಲಿದ್ದರೆಲ್ಲ ಸಾಧಾರಣ ಎಲ್ಲರೂ ಅರಿಶಿನ ಬೆಳೀತಾರೆ. ಮತ್ತು ಹಳ್ಳಿ ಅರಿಶಿಣಕ್ಕೂ ನಾವು ದುಡ್ಡು ಕೊಟ್ಟು ತಂದಿರೋ ಅರಿಶಿಣಕ್ಕೂ ವ್ಯತ್ಯಾಸ ಇರುತ್ತೆ. ನಾವು ರಾಸ್ ರಾಸಾಯನಿಕ ಗೊಬ್ಬರ ಹಾಕಲ್ಲ ಹಳ್ಳಿಯಲ್ಲಿ. ಅಂದರೆ ನಾವು ದುಡ್ಡು ಕೊಟ್ಟು ತರೋದು ಏನಾಗಿರುತ್ತೆ ಅಂದರೆ ರಾಸಾಯನಿಕ ಗೊಬ್ಬರ ಹಾಕಿರ್ತಾರೆ. ಸಾವಯವ ಗೊಬ್ಬರದಲ್ಲಿ ಬೆಳೆದಿರೋ ಅರಿಶಿನ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ ಪುಡಿ. ನಾವೇನು ಮಾಡಬೇಕು ಅಂದರೆ ಸ್ವಲ್ಪ ಅರಿಶಿಣನ ತೊಗೊಂಬಂದು ನಾವೇ ಮನೆಯಲ್ಲಿ ಅದನ್ನ ಬೀಜನೆಲ್ಲ ಸ್ವಲ್ಪ ಹಾಕಿ, ಅಂದರೆ ಈಗ ಪೇಟೆಲಿರೋರು ಒಂದು ಬ್ಯಾಗಲ್ಲಿ ಏನಾದ್ರಲ್ಲೂ ಈಗ ಆನ್ಲೈನಲ್ಲಿ ಬ್ಯಾಗ್ ಸಿಗುತ್ತಲ್ಲ, ಅದರಲ್ಲಿ ಹಾಕಿಬಿಟ್ಟು ಬೆಳಿಬೋದು. ಹಳ್ಳಿಯಲ್ಲಿದ್ದವರಾದರೆ ಹಾಗೆ ನಾವು ಹಳ್ಳಿಯಲ್ಲಿ ನಾವು ಬೆಳೆ ಬೆಳೆದಿರೋ ಅರಿಶಿಣನಾದರೆ ಅದನ್ನ ಒಣಗಿಸ್ ತೊಳೆದ್ಬಿಟ್ಟು ಕ್ಲೀನಾಗಿ ಅದನ್ನ ಒಣ ಒಣಗಿಸ್ಬಿಟ್ಟು ಅದನ್ನ ಕಟ್ ಮಾಡಿ ಒಣಗಿಸೋದು ಮತ್ತು ಪುಡಿ ಮಾಡೋದು ಪ್ರತಿಯೊಂದನ್ನು ನಾನು ವೀಡಿಯೋದಲ್ಲಿ ಹಾಕಿದ್ದೀನಿ. ಎಲ್ಲರೂ ಈ ವಿಡಿಯೋನಲ್ಲಿ ಕೊನೆಯವರೆಗೂ ನೋಡಿ. ಇಲ್ಲಿ ನೋಡಿ, ಅರಿಶಿಣನ ನಾವು ಈ ಥರ ಕುಟ್ತೀವಿ. ಇದರಲ್ಲಿ ಕ ರುಬ್ಬ ಕಲ್ಲಲ್ಲಿ ಹಾಕ್ಕೊಂಡು ಈ ಥರ ಕುಟ್ಟಿ ಪುಡಿ ಮಾಡಿ ಅದನ್ನು ಸಾಣಿಸಿ ಒಂದು ಡಬ್ಬಿಗೆ ಹಾಕಿ ಇಟ್ಕೊತೀವಿ. ಇದು ನಮ್ಮನೇಲೇ ಬೆಳೆದಿರೋ ಅರಿಶಿನ ಗಮ್ ಅಂತ ಇದೆ ನೋಡಿ. ಈ ಥರ ಈ ಥರ ಕಟ್ ಮಾಡಿ ಒಣಸಿಟ್ಕೊಂಡಿದ್ದೀವಿ ನೋಡಿ. ಈ ಥರ ಎಲ್ಲ ಕಟ್ ಮಾಡಿ ಈ ಥರ ಒಣಸಿ ಇಟ್ಕೊಂಡಿದ್ದೀವಿ. ಇದನ್ನು ಈಗ ಇದಕ್ಕೆ ಹಾಕಿಬಿಟ್ಟು ಈ ಥರ ಹಿಂಗೆ ಕುಟ್ಟಬೇಕು. ಈ ಥರ ಈ ಥರ ಕುಟ್ಟಿ ಇದನ್ನು ಪುಡಿ ಮಾಡಬೇಕು. ಪುಡಿ ಮಾಡಿ ಈಗ ಇದನ್ನು ಸಾಣಿಸ್ಬೇಕು ನೋಡಿ. ಇದನ್ನೆಲ್ಲ ಇದಕ್ಕೆ ಹಾಕಿಬಿಟ್ಟು ಸಾಣಿಸ್ತೀನಿ ನಾನೀಗ. ನೋಡಿ, ಈ ಥರ ಕುಟ್ಬಿಟ್ಟು ಇದನ್ನು ಈ ಥರ ಹಿಂಗೆ ಸಾಣಿಸ್ಬೇಕು. ಈ ಥರ ಜರಡಿ ಹಿಡಿದಾಗ ಇದರಲ್ಲಿ ಇದ್ದಿದ್ದೆಲ್ಲ ಸಣ್ಣ ಪುಡಿ ಎಲ್ಲ ಕೆಳಗಡೆ ಬೀಳುತ್ತಾ, ಆವಾಗ ಏನು ಮಾಡ್ತೀವಿ ನಾವು, ಈ ಜ ಸಣ್ಣ ಪುಡಿ ಎಲ್ಲ ಬಿದ್ದ ತಕ್ಷಣ ಈ ದೊಡ್ಡ ಪುಡಿನೆಲ್ಲ ಮತ್ತೆ ಹಾಕ್ಕೊಂಡು ಕುಟ್ಟಬೇಕು. ಹ್ಞೂ ತೆಗೀರಿ, ಅದನ್ನು ತೆಗೀರಿ. ನೋಡಿ, ಇಷ್ಟೇ ಸಿಕ್ಕಿರೋದು, ಜಾಸ್ತಿ ಸಿಗಲ್ಲ, ಸ್ವಲ್ಪನೇ ಸಿಕ್ಕಿರೋದು ಈ ಥರ. ನೋಡಿ, ಇಷ್ಟೇ ಸಿಗೋದು ಕುಟ್ಟಿದ್ದು, ಇಷ್ಟೇ ಪುಡಿಯಾಗಿದ್ದದ್ದು. ಈಗ ಮತ್ತೆ ಕುಟ್ಟಬೇಕು ಅದಕ್ಕೆ ಹಾಕ್ಕೊಂಡು. ಈಗ ಇದನ್ನು ಮತ್ತೆ ಕುಟ್ಟು ಕುಟ್ಟಿ ಪುಡಿ ಮಾಡಿ ಮತ್ತೆ ಸಾಣಿಸ್ಬೇಕು ಅದೇ ಥರ.
ಇದು ಹೇಗಿರುತ್ತೆ ಅಂದರೆ ಕುಟ್ಟಿರೋದು ಮಿಲ್ ಮಾಡಿದರೆ, ಮಿಲ್ಲಿಗೆ ಮಿಷನಿಗೆ ಹಾಕ್ಕೊಂಬಂದರೆ ಈ ಥರ ಗಮ್ ಅನ್ನಲ್ಲ, ಇದು ಮಾತ್ರ ತುಂಬ ಚೆನ್ನಾಗಿ ಗಮ್ ಅಂತಿರುತ್ತೆ. ಮನೆಯೆಲ್ಲ ಗಮ್ ಅನ್ನತ್ತೆ. ಇದೆಲ್ಲ ಫುಲ್ ಕಲ್ಲತ್ರ ಎಲ್ಲ ಗಮ್ ಅಂತ ಸ್ಮೆಲ್ ಬರ್ತಾಯಿದೆ ಇದು. ನೋಡಿ, ಈ ಥರ ಕುಟ್ಟಿಯಾಗಿದೆ ಇದು. ಇದನ್ನೀಗ ಜಲ್ಡಿ ಹಿಡ್ದು ತೋರಿಸ್ತೀನಿ ಎಷ್ಟು ಅರಿಶಿನ ಬಂದಿದೆ ಅಂತ. ಒಂಥರ ತುಂಬ ನಿಧಾನ ಆಗುತ್ತೆ ಇದು ಕೆಲಸ, ಒಂದಿನಕ್ಕೆಲ್ಲ ಮುಗಿಯಲ್ಲ ಇದು, ಎರಡು ದಿನ ಮೂರು ದಿನ ಹೀಗಾಗುತ್ತೆ. ನಿಧಾನಕ್ಕೆ ಕುಟ್ಟಿ ಕುಟ್ಟಿ ಪುಡಿ ಮಾಡಬೇಕು. ಈಗ ನೋಡಿ, ಜಲ್ಡಿ ಹಿಡಿದು ತೋರಿಸ್ತೀನಿ ಎಷ್ಟು ಅರಿಶಿನ ಬಂದಿದೆ ಅಂತ. ನೋಡಿ, ಇದು ಇದೀಗ ಅದನ್ನು ಜಲ್ಡಿ ಹಿಡ್ದಿದ್ದೀನಲ್ವ, ಇಷ್ಟು ಅರಿಶಿನ ಸಿಕ್ಕಿದೆ ನೋಡಿ. ಇದು ಎಷ್ಟು ಹೇಗಿದೆ ನೋಡಿ, ಈ ಥರ ಇದೆ. ಇಷ್ಟೇ ಸಿಕ್ಕಿರೋದು, ಅಷ್ಟು ಇಷ್ಟು ಅರಿಶಿನದಲ್ಲಿ ನೋಡಿ ಎಲ್ಲಿ ಕುಟ್ತಾ ಇದ್ದೀವಿ, ಇದರಲ್ಲಿ ಇಷ್ಟು ಅರಿಶಿನದಲ್ಲಿ ಇಷ್ಟು ಸಿಕ್ಕಿದೆ. ಆದರೂ ಪರವಾಗಿಲ್ಲ, ಜಾಸ್ತಿನೇ ಸಿಕ್ಕಿದೆ. ನೋಡಿ, ಇದಿಷ್ಟು ಅರಿಶಿನ ಈಗ ಕುಟ್ಟಿರೋದು, ಇದು ನಿನ್ನೆ ಕುಟ್ಟಿರೋದು. ನೋಡಿ, ಇಷ್ಟು ಅರಿಶಿನ ಕುಟ್ಟಿ ಇಟ್ಕೊಂಡಿದ್ದೀನಿ. ಈಗ ನೋಡಿ ಈ ಥರ ಕುಟ್ತಾ ಇದ್ದೀವಿ. ಇದನ್ನೀಗ ಜಲ್ಡಿ ಹಿಡಿದು ಇದನ್ನು ಹೀಗೇ ಒಂದು ಇನ್ನೊಂದು ಎಕ್ಸ್ಟ್ರಾ ಡಬ್ಬಿಗೆ ತುಂಬಿಟ್ಕೋಬೋದು. ಸಾಂಬಾರಿಗೆ ಇದನ್ನೇ ಹಾಕ್ಬೋದು. ಹಿಂದೆಲ್ಲ ನಾವು ಹಾಗೆ ಹಾಕ್ತಿದ್ವಿ, ಇಡೀ ಅರಿಶಿಣನೇ ಜಜ್ಜಿಬಿಟ್ಟು ಸಾಂಬಾರಿಗೆ ಹಾಕ್ತಾಯಿದ್ವಿ. ಈಗ ಎಲ್ಲ ಪುಡಿ ಮಾಡಿ ಇಟ್ಕೊತಾ ಇದ್ದೀವಿ ಅಷ್ಟೇ. ಈ ಥರ ಕುಟ್ಬಿಟ್ಟು ನೋಡಿ, ನಿನ್ನೆ ಇಷ್ಟ ಆಗಿದೆ ಕುಟ್ಟಿ ತೆಗ್ದಿರೋದು, ಸುಮಾರಿದೆ, ಕಾಲು ಬಾಕ್ಸ್ ಆಗಿದೆ ಇದರಲ್ಲಿ. ಇದೀಗ ಇದಕ್ಕೆ ತುಂಬಿಡ್ತೀನಿ ಇದಕ್ಕೆ. ನೋಡಿ, ಒಂದು ಬಾಕ್ಸು ಫುಲ್ ಮಾಡಿದ್ದೀನಿ. ಎಷ್ಟು ದೊಡ್ಡ ಬಾಕ್ಸ್ ಒಂದು ಫುಲ್ ಆಗಿದೆ ನೋಡಿ. ಈ ಥರ ಜಲ್ಡಿ ಎಲ್ಲ ಹಿಡಿದು ನೋಡಿ, ಈ ಥರ ಒಂದು ಬಾಕ್ಸ್ ಫುಲ್ಲು ಮಾಡಿದ್ದೀನಿ. ಈಗ ಇದಿಷ್ಟು ಮಾಡಬೇಕಾದ್ರೆ ಕೈಯೆಲ್ಲ ನೋವು ಬಂದಿದೆ ಫುಲ್ಲು, ಆಗೋದಿಲ್ಲ ಕುಟ್ಟಲಿಕ್ಕೆ, ಇದು ತುಂಬ ಕಷ್ಟ ಆಗುತ್ತೆ. ನೋಡಿ, ಇನ್ನಿಷ್ಟಿದೆ. ಇದನ್ನು ಹೀಗೆ ಒಂದು ಡಬ್ಬಿ ತುಂಬಿಟ್ಕೊತೀನಿ, ಇದು ಸಾಂಬಾರಿಗೆ ಹಾಕೋಕ್ಕಾಗತ್ತೆ. ಇದಿಷ್ಟು ಪುಡಿ ಮಾಡಿದ್ದೀನಿ, ಒಂದು ಬಾಕ್ಸ್ ಫುಲ್ಲಾಗಿದೆ. ಎಷ್ಟು ದೊಡ್ಡ ಕ್ಯಾಟ್ಲು ಒಂದು ಫುಲ್ ಆಗಿದೆ.
ನಮಗೆ ಸಾಕಿದ್ದು, ಈಗ ಇನ್ನೊಂದು ವರ್ಷ ತನಕನೂ ಸಾಕಿದ್ದು. ಇದು ನೋಡಿ, ಮೊಳಕೆ ಬಂದಿರೋ ಅರಿಶಿನ ಇದು. ಇದನ್ನೆಲ್ಲ ಕ್ಲೀನ್ ಮಾಡಿ ಹೀಗೆ ಇಟ್ಕೊಂಡಿದ್ದೀನಿ ಮೊಳಕೆ ಬಂದಿರೋ ಅರಿಶಿಣನೆಲ್ಲ. ಅದು ಶುಂಠಿ ಕ್ಲೀನ್ ಮಾಡಬೇಕು. ನೋಡಿ, ಈ ಕಡೆ ಇರೋದು ನೆಡಲಿಕ್ಕೆ ಮೊಳಕೆ ಬಂದಿದೆ, ಅದು ಸಪ್ರೇಟಾಗಿ ಇಟ್ಕೊಳ್ಳಿಕ್ಕೆ ಮನೆಗೆ ಅಡುಗೆಗೆ. ಇದು ನೋಡಿ ಮೊಳಕೆ ಬಂದಿರೋದು, ಅದರಲ್ಲಿ ಇಷ್ಟು ಅರಿಶಿನ ಸಿಕ್ಕಿದೆ. ಈ ಥರ ಕ್ಲೀನಾಗಿ ತೊಳೆದಿದ್ದೀನಿ, ತುಂಬ ನೀರು ಹಾಕ್ಕೊಂಡು ಮೂರು ನಾಲ್ಕು ಸಲ ತೊಳೆದಿದ್ದೀನಿ. ಇದು ಲಾಸ್ಟಿಗೆ ತೊಳೆದಿರೋ ನೀರು. ಈ ಥರ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗೆಲ್ಲ ಕಟ್ ಮಾಡ್ತೀನಿ ಇದನ್ನು. ಈಗ ಇದನ್ನ ಇಷ್ಟೆಲ್ಲ ಕ್ಲೀನಾಗಿ ತೊಳೆದು ಇಟ್ಕೊಂಡಾದಮೇಲೆ ಈ ಅರಿಶಿಣನೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ನೀಟಾಗಿ, ಇದೆಲ್ಲ ಸಿಪ್ಪೆ ತೆಗೆಯೋದು ಬೇಡ, ಇದೆಲ್ಲ ತೊಳೆದಿರೋದು ಕ್ಲೀನಾಗಿದೆ ನೋಡಿ. ಇದನ್ನೇನು ಸಿಪ್ಪೆ ತೆಗೆಯೋದು ಬೇಡ, ಇದನ್ನ ಹೀಗೆ ಕಟ್ ಮಾಡೋದು. ಇದನ್ನು ಮಾತ್ರ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಕಟ್ ಮಾಡಬೇಕು. ಸಣ್ಣ ಕಟ್ ಮಾಡಿ ಒಣಗಿಸಿದ್ರೆ ಆಯಿತು. ಆಮೇಲೆ ನಮ್ಗೆ ಯಾವಾಗ ಬೇಕು ಅವಾಗ ಅರಿಶಿಣನ ಕುಟ್ಕೊಳ್ಳೋದು. ನೋಡಿ, ಇದೀಗ ಇಷ್ಟಿಷ್ಟು ದೊಡ್ಡ ದೊಡ್ಡ ಅರಿಶಿಣನೆಲ್ಲ ತೊಗೊಂಡು ಹೋಗಿ ನಡ್ತೀನಿ. ನೋಡಿ, ಈ ರೀತಿ ಮೊಳಕೆ ಬಂದಿದೆ, ಈ ಥರ ಮೊಳಕೆ ಬಂದಿದೆ ನೋಡಿ. ಶುಂಠಿನೆಲ್ಲ ಈ ಥರ ನಟ್ಬಿಟ್ಟು ಈ ಥರ ನೆಟ್ಟಾಗಿದೆ. ಶುಂಠಿನೆಲ್ಲ ನೆಟ್ಟು ಈ ಥರ ಗೊಬ್ಬರ ಹಾಕಿದ ಹಾಕಿ ಆಗಿದೆ. ಇನ್ನು ಸ್ವಲ್ಪ ಮಣ್ಣು ಹಾಕಬೇಕಷ್ಟೆ ಸ್ವಲ್ಪ ಮೇಲ್ಗಡೆ. ಈಗ ಅರಿಶಿನ ನೆಡ್ತಾ ಇದ್ದೀವಿ ನೋಡಿ. ಆವಾಗ ನಟ್ಟಿರೋದು ಶುಂಠಿ, ಇದು ಅರಿಶಿನ ನೋಡಿ. ಈ ಥರ ಸೇಮ್ ಅದೇ ಥರನೇ ನೆಡೋದು ಎರಡೂ ನೋಡಿ. ಈ ಥರ ಎಲ್ಲ ಸ್ವಲ್ಪ ಮಣ್ಣೊಳಗೆ ನೆಡಬೇಕು ನೋಡಿ. ಈ ಥರ ಎಲ್ಲ ನಟ್ಟಾಗಿದೆ.
ಮನೆ ಖರ್ಚಿಗೆ ಆಗುತ್ತೆ.
ಹ್ಞೂ, ಮನೆ ಖರ್ಚಿಗಾಗತ್ತೆ ನಮ್ಮ ಮನೆಯವ್ರು ಹೇಳ್ತಿದ್ದಾರೆ ನೋಡಿ. ಇದು ಈಗ ಏನಂದರೆ ಇದಕ್ಕೀಗ ಗೊಬ್ಬರ ಹಾಕ್ಬಿಟ್ಟು ಮಣ್ಣು ಹಾಕೋದಷ್ಟೇ, ಮುಗೀತು. ಇದು ನಮ್ಮ ಮನೆ ಖರ್ಚಿಗೆ. ಈ ಸಲ ಜಾಸ್ತಿ ಆಗತ್ತೆ, ಮಾರ್ಬೋದು ನೋಡಿ. ಅರಿಶಿಣನೆಲ್ಲ ಈ ಥರ ಕಟ್ ಮಾಡಬೇಕು. ತೆಳುವಾಗಿ ಕಟ್ ಮಾಡಿದ್ರೆ ಬೇಗ ಒಣಗುತ್ತೆ. ಈ ಥರ ಒಂದು ಮಣೆ ಇಟ್ಕೊಂಡು ನೋಡಿ, ಈ ಥರ ಎಲ್ಲ ಕಟ್ ಮಾಡ್ತೀವಿ ನಾವು.
ಕಟ್ ಮಾಡಿ ತೋರಿಸಿ ಒಂದು ಪೀಸು ದೊಡ್ಡದು.
ದೊಡ್ಡದಿಲ್ಲ ಐತಿ.
ಇಲ್ವಾ?
ಹ್ಞೂ.
ನೋಡಿ, ಈ ಥರ ನೋಡಿ ಕಟ್ ಮಾಡಿದ್ದಾರೆ ನಮ್ಮ ಮನೆಯವರು. ನೋಡಿ, ಈ ಥರ ತೆಳ್ಳಗೆ ಕಟ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ. ಏನು ಎರಡೇ ದಿನಕ್ಕೆ ಒಣಗಿಬಿಡುತ್ತೆ ಅದು, ಅಷ್ಟು ನೀಟಾಗಿ ಕಟ್ ಮಾಡಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಕಟ್ ಮಾಡಿದ್ದಾರೆ. ಈ ಥರ ಒಂದು ಲುಂಗಿ ಮೇಲೆ ಎಲ್ಲ ಕಟ್ ಮಾಡಿ ಹಿಂಗೆ ಹಾಕಿದ್ದಾರೆ. ಬೇಗ ಒಣಗುತ್ತೆ ಈ ಥರ ಹಾಕಿದ್ರೆ.